ಆ, ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು ಬಂದಿರುವಂತದ್ದು ಕೆಂಗೇರಿ ವೈಸ್ರಾಯ್ ಸರ್ಕಲ್ ಒಂದು ಬೀಗರೂಟದ ಫಂಕ್ಷನ್ ಬಂದಿದ್ದೀವಿ. ಸೊ ಈ ರ- ಸಮಾರಂಭದ ಒಂದು ಫಂಕ್ಷನ್ ಅನ್ನ ಬಿ ಎಂ ಇ ಕ್ಯಾಟರ್ಸ್ ನ ವಹಿಸ್ಕೊಂಡಿದ್ದಾರೆ. ಸೊ ಅವರು ಒಂದು ಸಾವಿರ ಜನಕ್ಕೆ ಬೀಗರೂಟವನ್ನ ಮಾಡ್ತಾ ಇರುವಂತದ್ದು. ಸೊ ಈಗ ಏನೇನೆಲ್ಲ ಐಟಮ್ ಎಲ್ಲ ಮಾಡಿದ್ದಾರೆ, ಸೊ ಐಟಮ್ಗಳೆಲ್ಲ ಯಾವ ತರ ಮಾಡಿದ್ದಾರೆ ಅಂದ್ಬಿಟ್ಟು ಎಲ್ಲವನ್ನು ನಾನು ಅವ್ರ ಹತ್ರನೇ ಕೇಳಿ ಹೇಳ್ತೀನಿ.
ಹಾಗಿದ್ರೆ ಇನ್ಯಾಕೆ ತಡ, ಸ್ವಲ್ಪ ಟೇಸ್ಟ್ ಮಾಡಿ ಎಲ್ಲವನ್ನು ಬಾರಿಸ್ಕೊಂಡು ಬರೋಣ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಸರ್ ನಮಸ್ತೆ.
ಹಾ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕಿಶೋರ್ ಅಂತೇಳಿ ಸರ್.
ಹಾ, ಹೇಳಿ ಸರ್, ಇಲ್ಲಿ ಏನ್ ಫಂಕ್ಷನ್ ನಡೀತಾ ಇರೋದು, ಏನೇನ್ ಐಟಮ್ ಎಲ್ಲ ಮಾಡಿದ್ದೀರಾ?
ಸರ್, ಇದು Begara oota ನಡೀತಾ ಇರೋದು.
ಓಕೆ.
ಸಾವಿರ ಜನಕ್ಕೆ ಊಟ ಇದೆ.
ಸಾವಿರ ಜನಕ್ಕೆ ನಾನ್ ವೆಜ್ ಊಟ ಇದೆ.
ಸಾವಿರ ಜನಕ್ಕೆ ನಾನ್ ವೆಜ್ ಊಟ ಇದೆ.
ಓಕೆ.
ಆ, ಇವತ್ತು ಮಾಡಿರೋ ಐಟಮ್ ಏನೇನಿದೆಪ್ಪ ಅಂದ್ರೆ Mutton biryani ಇದೆ ನೂರ್ ಕೆಜಿ.
ಹಾ, ಹೇಳಿ ಸರ್. ಹಾ, Mutton biryani sir.
Mutton biryani ಇದೆ ನೂರ್ ಕೆಜಿ.
ನೂರ್ ಕೆಜಿ Mutton biryani ಮಾಡಿದೀರಾ?
ನೂರ್ ಕೆಜಿ Mutton biryani ಇದೆ.
ಓಕೆ.
ಮಟನ್ ಕುರ್ಮಾ ನೂರ್ ಕೆಜಿ ಇದೆ.
ಮಟನ್ ಕುರ್ಮಾ ನೂರ್ ಕೆಜಿ ಮಾಡಿದೀರಾ?
ಹೌದು.
ಹಾ ರೀ ಸರ್.
ಮತ್ತೆ ನಾಟಿ ಕೋಳಿ ಸಾರು ಬಂದ್ಬಿಟ್ಟು ಎಂಬತ್ ಕೆಜಿ ಇದೆ.
ಎಂಬತ್ ಕೆಜಿ ನಾಟಿ ಕೋಳಿ ಸಾಂಬಾರು.
ನಾಟಿ ಕೋಳಿ ಸಾರು ಎಂಬತ್ ಕೆಜಿ ಇದೆ.
ಓಕೆ.
ಆಮೇಲೆ ಚಿಲ್ಲಿ ಚಿಕನ್ ನೂರ್ ಕೆಜಿ ಇದೆ.
ಚಿಲ್ಲಿ ಚಿಕನ್ ನೂರ್ ಕೆಜಿ ಮಾಡಿದೆ.
ನೂರ್ ಕೆಜಿ ಇದೆ.
ಓಕೆ ಸರ್.
ಮತ್ತ ಆಮೇಲೆ ಅದ್ ಬಿಟ್ರೆ ಮುದ್ದೆ ಇದೆ ಮಟನ್ ಸಾರಿಗೆ.
ಹಾ.
ಆಮೇಲೆ ಮೊಟ್ಟೆ ಪಡ್ಡು ಇದೆ.
ಓಕೆ ಸರ್.
ಸ್ಪೆಷಲಿಸ್ಟ್ ಅದೇ ಮೊಟ್ಟೆ ಪಡ್ಡು ನಮ್ಮಲ್ಲಿ.
ಮೊಟ್ಟೆ ಪಡ್ಡು ಸ್ಪೆಷಲ್ ಮಾಡಿದೀರಾ?
ಹಾ, ಮತ್ತೆ ಬೋಟಿ ಇದೆ.
ಓಕೆ. ಗುಡ್. ಹಾ.
ಮಟನ್ ಬೋಟಿ ಇದೆ, Mallige ಇಡ್ಲಿ ಇದೆ, ಅದು ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ.
ಓಕೆ. ಹಾ, ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಆಮೇಲೆ ಸ್ವೀಟ್ ಬಂದ್ಬಿಟ್ಟು ಪಿರ್ನಿ ಅಂತೇಳಿ ಪಾಯಸ ಬರುತ್ತೆ ಅಕ್ಕಿಯಲ್ಲಿ.
ಓಕೆ. ಹಾ.
ಅಕ್ಕಿ ಪಾಯಸ ಚೆನ್ನಾಗಿದೆ, ಅಕ್ಕಿ ಪಾಯಸ ಮಾಡ್ತೀವಿ.
ಓಕೆ.
ಆಮೇಲೆ ಆಲ್ ರೌಂಡ್ ಇನ್ನೊಂದ್ ಏನಪ್ಪಾ ಅಂದ್ರೆ Sole kabab ಇದೆ, ಚಿಕನ್ Sole kabab ಅಂತೇಳಿ.
ಹಾ. ಹಾ, ಓಕೆ.
ಅದು ಸ್ಪೆಷಲಿಸ್ಟ್.
ಏನ್ ಸ್ಪೆಷಲ್ ಸರ್ ಅದು Sole kabab?
Sole kabab ಅದು ಸ್ಪೆಷಲಿಸ್ಟ್ ಅದು.
ಹಾ.
ಕೆಲವರು ಮಾಡಲ್ಲ, ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಅವರೇ ಮಾಡೋದು.
ಹಾ.
ಲೋಕಲ್ ಅಲ್ಲಿ ಅಷ್ಟೊಂದು ಇದಿಲ್ಲ, ಅದು ಕನೆಕ್ಟ್ ಇಲ್ಲ.
ಹಾ.
ಆಫೀಸಲ್ಸ್ ಮಾತ್ರ ಮಾಡ್ಸೋದು ಆ ತರ.
ಓಕೆ.
ಚೆನ್ನಾಗ್ ಮಾಡ್ತೀವಿ, ಎಲ್ಲ ಐಟಮ್ ಚೆನ್ನಾಗ್ ಬರುತ್ತೆ.
ಓಕೆ.
ಇನ್ನೊಂದೇನಪ್ಪಾ ಅಂದ್ರೆ ಇದು ಯಾವ್ದು ಕೈಮಾ ಗೊಜ್ಜು ತಟ್ಟೆ ಇಡ್ಲಿಗೆ ಕಾಂಬಿನೇಷನ್ ಚೆನ್ನಾಗ್ ಬರುತ್ತೆ, ಅದು ಕೂಡ ಮಾಡ್ತೀವಿ.
ಹಾ, ಓಕೆ. ಓಕೆ.
ಆ, ಬೋಟಿ ಫ್ರೈ ಆಯಿತು.
ಅದು Sole kabab ಎಷ್ಟು ಕೆಜಿ ಮಾಡಿರುತ್ತೆ ಸರ್?
ಮತ್ತೆ Sole kabab ಬಂದ್ಬಿಟ್ಟು ಐವತ್ ಕೆಜಿ ಮಾಡಿರುತ್ತೆ.
ಐವತ್ತು ಕೆಜಿ ಮಾಡಿದ್ದೀರಾ.
ಹೌದು.
ಆಮೇಲೆ ಕೈಮಾ ಉಂಡೆ ಸರ್?
ಆ, ಕೈಮಾ ಉಂಡೆ ಸಾವಿರದ ಇನ್ನೂರು ಪೀಸ್ ಮಾಡಿದೀವಿ.
ಸಾವಿರದ ಇನ್ನೂರು ಪೀಸ್ ಕೈಮಾ ಉಂಡೆ ಮಾಡಿದ್ದೀರಾ.
ಹಾ, ಸಾವಿರದ ಇನ್ನೂರು ಪೀಸ್ ಕೈಮಾ ಉಂಡೆ ಇದೆ.
ಓಕೆ. ಹಾ, ಹೇಳಿ ಸರ್.
ಅದ್ ಬಿಟ್ರೆ ತಿರ್ಗಾ ಇದಿದೆ, ಯಾವ್ದು ಅನ್ನ ರಸಮ್ ಲಾಸ್ಟ್ ಕ್ಲೈಮ್ಯಾಕ್ಸ್.
ಅನ್ನ ರಸಮ್. ಓಕೆ. ಹಾ, ಫೇಮಸ್.
ಕ್ಲೈಮ್ಯಾಕ್ಸ್ ಅನ್ನ ರಸಮ್ ಇದೆ.
ಓಕೆ. ನಿಮ್ಮ ವರ್ಕರ್ಸ್ ಎಷ್ಟು ಜನ ಇದ್ದಾರೆ ಸರ್ ನಿಮ್ಮ ಇದ್ರಲ್ಲಿ?
ಸರ್, ನಮ್ಮ ವರ್ಕರ್ಸ್ ಬಂದ್ಬಿಟ್ಟು ಸುಮಾರು ಇದಾರೆ, ಇನ್ನೂರು ಜನ ಮೇಲೆ ಇದಾರೆ ಸರ್.
ಐನೂರು ಜನ ಇದ್ದಾರೆ.
ಹೌದು, ಐನೂರು ಜನ ಎ ಟು ಝೆಡ್ ಎಲ್ಲ ಐನೂರು ಜನ ಮೇಲೆ ಇದಾರೆ.
ಅಂದ್ರೆ ನೀವು ಐನೂರು ಜನ ಮೇಲಿದ್ದಾರೆ.
ಹಾ, ಲೇಡೀಸ್ ವೆಲ್ಕಮಿಂಗ್ ಲೇಡೀಸ್ ಬರ್ತಾರೆ, ಹುಡುಗರು ಬರ್ತಾರೆ, ತುಂಬಾ ಜನ ಇದಾರೆ.
ಓಕೆ. ಹಾ. ಓಕೆ.
ಯಾವ್ದು ಕೊರತೆ ಅನ್ನೋ ಊಟದಲ್ಲಿ ಮಾತ್ರ ಕಾಂಪ್ರಮೈಸ್ ಇಲ್ಲ. ಟೇಸ್ಟ್ ಬಗ್ಗೆ ಇರ್ಲಿ, ಸರ್ವಿಸ್ ಬಗ್ಗೆ ಇರ್ಲಿ, ಬೇರೆ ಯಾವುದೇ ಬಗ್ಗೆ ಇರ್ಲಿ, ಕಾಂಪ್ರಮೈಸೇ ಇಲ್ಲ.
ಹಾ. ಓಕೆ. ಹೌದು.
ಆ ತರ ಕೆಲಸ.
ಹಾ.
ಇನ್ನು ಕೆಟ್ಟ ಕೆಲಸ ಹೆಚ್ಚೆಚ್ಚಾಗಿ ಬರ್ತಾ ಇರ್ಲಿ. ನಮ್ಮ ಇದ್ ಮಾಡಿದ್ರೆ ನಮ್ಗೊಂದ್ ನಮ್ಗೂ ಅವ್ರಿಗೆ ಕೆಲಸ ಬಂದ್ರೆ ನಮ್ಗೊಂದ್ ಕೆಲಸ ಆಗುತ್ತೆ, ನಾವು ಒಂದ್ ಚೆನ್ನಾಗ್ ಮಾಡ್ಕೊಡ್ತೀವಿ.
ಹಾ. ಹೌದು ಹೌದು.
ಹೌದು
ಆಮೇಲೆ ನೀವು ಎಷ್ಟು ಜನಕ್ಕೆಲ್ಲ ಅಡುಗೆ ಮಾಡ್ತೀರಾ ಸರ್?
ಸರ್.
ಮಿನಿಮಮ್ ಮ್ಯಾಕ್ಸಿಮಮ್ ಎಷ್ಟು ಮಾಡ್ತೀರಾ?
ಮಿನಿಮಮ್ ಏನಿಲ್ಲ ಅಂದ್ರೆ ಸರ್, ನಾವು ನಲವತ್ತು ಜನಕ್ಕೆ, ನಲವತ್ತು ಸಾವಿರ ಜನಕ್ಕೆ, ಐವತ್ತು ಸಾವಿರ ಜನ ಅಂತ ಮಾಡಿದೀವಿ.
ಹಾ. ಐವತ್ ಸಾವಿರ ಜನಕ್ಕಂಟು ಮಾಡ್ತೀರಾ?
ಹೌದು ಸರ್.
ಓಕೆ.
ಯಾವ್ದು ಐವತ್ತು ಸಾವಿರ ಜನ ಅಂತ ಮಾಡಿದ್ರೆ ಯಾವ್ದು ಫೇಲ್ಯೂರ್ ಅನ್ನೋದಿಲ್ಲ.
ಹಾ.
ಇಲ್ಲಿಂದ ನಾವು ಒಂದೇ ಕಡೆ ಅಂತಲ್ಲ, ಈ ಕಡೆ ಔಟ್ ಸೈಡ್ ಎಲ್ಲ ಹೋಗಿ ಮಾಡ್ತೀವಿ ನಾವು.
ಜ್ವರ. ಹಾ.
ಹ್ಮ್ ಔಟ್ ಸೈಡ್ ಎಲ್ಲ ಹೋಗಿ ಮಾಡ್ತೀವಿ.
ಓಕೆ.
ಈ ಕಡೆ ಚೆನ್ನೈ ಹೋಗ್ತೀವಿ, ಈ ಕಡೆ ಹಾ, ಚೆನ್ನೈ ಎಲ್ಲ ಹೋಗಿದೀವಿ.
ಚೆನ್ನೈಗೆಲ್ಲ ಹೋಗಿದ್ದೀರಾ? ಓಕೆ, ಫುಲ್ ನಮ್ಮ ಇಂಡಿಯಾದಲ್ಲೆಲ್ಲ ಎಲ್ಲಾ ಸ್ಟೇಟ್ಗೂ ಹೋಗ್ತೀರಾ?
ಹಾ, ನಮ್ ಇಂಡಿಯಾದಲ್ಲಿ ಎಲ್ಲಾ ಕಡೆ ಹೋಗ್ತಾ ಇರ್ತೀವಿ ನಾವು.
ಎಲ್ಲಾ ಸ್ಟೇಟ್ಗೂ ಹೋಗ್ತೀರಾ?
ಹಾ, ಹೌದು.
ನಮ್ಮ ಕರ್ನಾಟಕದಲ್ಲೂ ಎಲ್ಲಾ ಕಡೆನೂ ಹಿಡಿದು ಹೋಗ್ತೀರಾ?
ಎಲ್ಲಾ ಕಡೆ, ರಾಯಚೂರ್ ಕಡೆನೂ ಹೋಗ್ತೀವಿ, ಗುಲ್ಬರ್ಗ, ಹುಬ್ಳಿ, ಧಾರವಾಡ ಕಡೆ ಹೋಗ್ತೀವಿ.
ಹಾ. ಹಾ. ಓಕೆ.
ಈ ಕಡೆ ಚೆನ್ನೈ ಸಮೇತ ಹೋಗಿದೀವಿ.
ಹಾ.
ಮತ್ತೆ ಊಟಿನೂ ಮಾಡಿದೀವಿ. ಮೊನ್ನೆ ರೀಸೆಂಟ್ಲಿ ಊಟಿಲಿ ಮಾಡ್ಕೊಂಡ್ ಬಂದಿದೀವಿ.
ಊಟಿಲೂ ಮಾಡಿದೀರಾ? ಹಾ.
ಈಗ ಸಿಕ್ಸ್ ಮಂತ್ ಬ್ಯಾಕ್ ಊಟಿಲಿ ಮಾಡ್ಕೊಂಡ್ ಬಂದಿದೀವಿ.
ಹಾ. ಓಕೆ. ಹಾ.
ಎಲ್ಲ ಕಡೆ ಮಾಡ್ಕೊಂಡ್ ಬಂದಿದೀವಿ. ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ.
ಹಾ. ಹಾ.
Food ಅಲ್ಲಿ ಟೇಸ್ಟ್ ಬಗ್ಗೆ ಕಾಂಪ್ರಮೈಸ್ ಏನಿಲ್ಲ, ಚೆನ್ನಾಗ್ ಆಗ್ತಾ ಇದೆ.
ಕಾಂಪ್ರಮೈಸ್ ಇಲ್ಲ. ಓಕೆ.
ಎಲ್ಲ ಚೆನ್ನಾಗ್ ಮಾಡ್ಕೊಡ್ತಾ ಇದೀವಿ.
ಓಕೆ.
ಅಂದ್ರೆ ನಮ್ ಕಂಪ್ನಿನೂ ಚೆನ್ನಾಗ್ ಬೆಳ್ಕೊಂಡು ಹೋಗ್ತಾ ಇದೆ.
ಚೆನ್ನಾಗಿ ಬೆಳೀತಾ ಇದೆ ಸರ್. ಇದು ಒಂದು ಕ್ವಶನ್ ನೀವು.
ನಮ್ ನಮ್ ಓನರು ಪರವಾಗಿಲ್ಲ, ತುಂಬಾ ಚೆನ್ನಾಗಿದ್ದಾರೆ.
ಓಕೆ ಸರ್, ಆ ಒಂದು ಕ್ವಶನ್ ಸರ್ ನಿಮ್ದು. ಸರ್, ಆಕ್ಚುಲಿ ಈಗ ನಿಮ್ಮ ಬಿ ಎಂ ಇ ಕ್ಯಾಟರ್ಸ್ ನ ಈಗ ಹೊಸದಾಗಿ ಯಾರೋ ಒಬ್ರು ಕಸ್ಟಮರ್ ಟೇಸ್ಟ್ ಗೊತ್ತಿರಲ್ಲ. ಸೊ ಆಕ್ಚುಲಿ ನಿಮ್ನ ಒಂದು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅವರು ಯಾವ ತರ ನೀವು ಟೇಸ್ಟ್ ಎಲ್ಲ ಯಾವ ತರ ಎಕ್ಸ್ಪ್ಲೈನ್ ಮಾಡ್ತೀರಾ? ಅವ್ರು ಟೇಸ್ಟ್ ಮಾಡೋಕೆ ಏನಾದ್ರು ಒಂದು ಅವಕಾಶ ಇದೆಯಾ?
ಸರ್, ಇವಾಗ ಸರ್, ಕೆಲವ್ರು ಏನಂದ್ರೆ ಕೆಲವ್ರು ಗೊತ್ತಿರಲ್ಲ, ಹೊಸಬ್ರು ಇರ್ತಾರೆ, ಬೇರೆ ಕಡೆ ಕೊಟ್ಟಿರ್ತಾರೆ, ಅವ್ರ ಅಡ್ಗೆ ಹಾಳು ಮಾಡಿರ್ತಾರೆ.
ಹೌದು. ಹಾ.
ಹಂಗಾಗ್ಬಿಟ್ಟು ದೊಡ್ಡವ್ರಿಗೆ ಕಾಂಟ್ರಾಕ್ಟ್ ಕೊಡಕ್ ಆಗಲ್ಲ.
ಓಕೆ.
ನಮ್ಮಲ್ಲಿ ಬಂದ್ಬಿಟ್ಟು ಟೇಸ್ಟ್ ಬೇಕಾದ್ರೆ ಮಾಡ್ಕೊಡ್ತೀವಿ. ಹತ್ತು ಜನ ಇಪ್ಪತ್ತು ಜನ ಟೇಸ್ಟ್ ಕೊಡ್ತೀವಿ.
ಹಾ.
ಟೇಸ್ಟ್ ಮಾಡಾದ್ಮೇಲೆ ಓಕೆ ಆದ್ಮೇಲೆ ನಮ್ಗೆ ಆರ್ಡರ್ ಕೊಡ್ಲಿ. ಮಾ ಆ ಫಂಕ್ಷನ್ ಕರಿತೀವಿ.
ಓಕೆ, ನೀವು ಈ ತರ ಫಂಕ್ಷನ್ ಗಳಿಗೆ ಕರೀತೀರಾ, ಅಲ್ಲಿ ಟೇಸ್ಟ್ ಮಾಡ್ಬೋದು.
ಇಲ್ಲ ಅಂದ್ರೆ ಅವ್ರ ಮನೆಗೆ ಅವರೆಲ್ಲ ಆರ್ಡರ್ ಕೊಡ್ತಾರೋ ಅವ್ರ ಮನೆಗೆ ಬೇಕಾದ್ರೆ ಟೇಸ್ಟ್ ಕೊಟ್ಬಿಟ್ಟು ಅವ್ರು ಓಕೆ ಆದ್ಮೇಲೆ ನಮ್ಗೆ ಕೆಲಸ ಕೊಡ್ಲಿ, ಆರ್ಡರ್ ಕೊಡ್ಲಿ.
ಹಾ. ಓಕೆ ಆದ್ಮೇಲೆ ನಿಮ್ಗೆ ಆರ್ಡರ್ ತಗೋತೀರಾ? ಓಕೆ.
ಅದ್ರ ಬಗ್ಗೆ ತೊಂದ್ರೆ ಇಲ್ಲ. ಟೇಸ್ಟ್ ಬಗ್ಗೆ ಅಂತೂ ಕಾಂಪ್ರಮೈಸೇ ಇಲ್ಲ.
ಓಕೆ, ಕಾಂಪ್ರಮೈಸ್ ಇಲ್ಲ.
ಎಲ್ಲ ನೀಟಾಗಿ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರೆ.
ಅವ್ರೇನು ಒನ್ಸ್ ಒಪ್ಕೊಂಡ್ ಮೇಲೆನೆ ನೀವು ಎಲ್ಲ ಆರ್ಡರ್ ತಗೊಳ್ಳೋದು.
ಹೌದೌದೌದೌದು. ಕೆಲವ್ರು ಏನ್ ಮಾಡ್ತಾರೆ, ಐದ್ ಸಾವಿರ ಜನಕ್ಕೆ ಮಾಡಿಸ್ತಾರೆ. ಅವ್ರು ಫಸ್ಟ್ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಆರ್ಡರ್ ಕೊಡೋದು.
ಓಕೆ.
ನಮ್ಮಲ್ಲಿ ಏನಿದೆ, ನಮ್ಮ ಇದ್ರಲ್ಲೇ ಮಾಡ್ಬಿಟ್ಟು ಟೇಸ್ಟ್ ತಗೊಂಡು ಓಕೆ ಆದ್ಮೇಲೆ ನಮ್ಗೆ ಆರ್ಡರ್ ಕೊಡ್ತಾರಲ್ವಾ, ಟೇಸ್ಟ್ ಓಕೆ ಆದ್ಮೇಲೆ ನಮ್ಗೆ ಆರ್ಡರ್ ಬರುತ್ತೆ, ಇನ್ ಬೇರೆ ಯಾರಿಗೂ ಹೋಗಲ್ಲ.
ಹಾ. ಓಕೆ.
ಆ ತರ ನೀಟಾಗಿ ಮಾಡ್ಕೊಡ್ತಾರೆ.
ಓಕೆ.
ಟೇಸ್ಟ್ ಅಲ್ಲಿ ಯಾವ್ದು ಕಾಂಪ್ರಮೈಸ್ ಇಲ್ಲ.
ಹೌದು.
ಹತ್ತು ಜನಕ್ಕೆ ಆದ್ರೂ ಟೇಸ್ಟ್ ಆದ್ರೂ ಕೊಡ್ತಾರೆ.
ಇವತ್ತು ಎಷ್ಟು ಜನಕ್ಕೆ ಮಾಡಿರುವಂತದ್ದು?
ಇವತ್ತು ಒಂದ್ ಸಾವಿರ ಜನಕ್ಕೆ ಮಾಡಿದ್ದೀವಿ.
ಸಾವಿರ ಜನಕ್ಕೆ ಮಾಡಿದ್ದೀರಾ?
ಹೌದು.
ಓಕೆ.
ಓಕೆ, ಇದು Sole kabab ಅಂತೇಳಿ, Boneless chicken.
ಹಾ. ಒಂದ್ ಲಕ್ಷ. ಹಾ.
ಮಾಮೂಲು ಫಸ್ಟ್ ಇದು ಎಣ್ಣೆಲಿ ಕರ್ಕೊಂಡು ಮತ್ತೆ ಮಾಮೂಲಿ ಇದ್ರ ಮದ್ದು ಮೊಸರು ಮಸಾಲ ಇದು.
ಹಾ.
ಆ, ಇದು ಮೊಸರು ಮಸಾಲ ಇದು.
ಹೇಳಿ ಸರ್, ಇದೇನು? ಓಕೆ.
ಮೊಸರು ಮತ್ತೆ ಧನಿಯಾ, ಆ, ಧನಿಯಾ ಪುಡಿ, ಖಾರದ ಪುಡಿ ಇದೆಲ್ಲ ಫುಲ್ ಆ್ಯಡ್ ಮಾಡಿ, ಆ, ಮತ್ತೆ ಇದಕ್ಕೆ ಈ ಕಬ್ ಇದು ಯಾವ ತರ ಕಬಾಬ್ ಇದು, ಆ, ಇದನ್ನ ಗೋಬಿ ಯಾವ ತರ ಮಿಕ್ಸ್ ಮಾಡ್ತೀವಿ ಆ ತರ ಮಿಕ್ಸ್ ಮಾಡ್ತೀವಿ.
ಹಾ. ಹಾ. ಇದು ಮಿಕ್ಸ್ ಮಾಡ್ತಾ ಇರೋದು. ಓಕೆ.
ಆ, ಮಾಮೂಲಿ ಇದಕ್ಕೆ ಚಿಕನಿಗೆ ಮಾಮೂಲು ಮೈದಾ, ಕಾರ್ನ್ಫ್ಲವರು, ಚಿಲ್ಲಿ ಪೇಸ್ಟು ಮತ್ತೆ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕೊಂಡು
ಹಾ. ಹಾ. ಓಕೆ. ಹಾ. ಓಕೆ. ನೀಟಾಗಿ ಈ ತರ ಮಾಡಿ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು.
ಹಾ ಈ ತರ ಫುಲ್ ಮಿಕ್ಸ್ ಮಾಡಿ ಗೋಬಿ ಯಾವ ತರ ಮಿಕ್ಸ್ ಮಾಡ್ತೀವೋ ಆ ತರ ಮಿಕ್ಸ್ ಮಾಡಿ ಕೊಡೋದು ಸರ್ ಅಷ್ಟೇ.
ಓಕೆ. ಹಾ.
ಹಾ ನೋಡಿ ಫ್ರೆಂಡ್ಸ್, ಇದು ಸೋಲೆ ಕಬಾಬ್ಗೆ ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಏನು ಒಂದು ಹೇಳಿದ್ರು ಐವತ್ತು ಕೆ ಜಿ ಕಬಾಬ್ಗೆ ಇವರು ಎಲ್ಲನೂ ರೆಡಿ ಮಾಡಿ ಈ ಥರ ಕಾರ್ನ್ಫ್ಲೋರು, ಮೈದಾ ಇವೆಲ್ಲವನ್ನು ಹಾಕ್ಕೊಂಡು ಕಲಿಸ್ಕೊಂಡು ಈಗ ಎಣ್ಣೆಲಿ ಬಿಟ್ಟು ಈ ಥರ ಒಂದು ನೀಟಾಗಿ ಫ್ರೈ ಮಾಡ್ತಾ ಇರುವಂಥದ್ದು ಇದು. ಈ ಥರ ಒಂದು ಹಾಫ್ ಬಾಯ್ಲ್ ಮಾಡಿದ ತಕ್ಷಣ ಇವರು ಏನು ಗೋಬಿ ಮಾಡ್ತೀವಿ ಆ ಥರ ಫ್ರೈ ಮಾಡ್ಕೊಳ್ಳೋದು. ಇದು ಬಂದು ಸಾವಿರದ ಇನ್ನೂರು ಪೀಸು ಮಟನ್ ಕೈಮಾ ಉಂಡೆ ಮಾಡ್ತಾ ಇದ್ದಾರೆ. ಸೊ ನೋಡಿ, ಈಗ ಕೈಮಾ ಉಂಡೆ ಕಟ್ತಾ ಇರುವಂಥದ್ದು ಇದು. ಸೊ ಇದಾದ ನಂತರ ಇವರು ಏನು ಸೈಡಲ್ಲಿ ಎಣ್ಣೆಯನ್ನು ಒಂದು ಕಾಯಿಸ್ಕೊಂಡು ಎಣ್ಣೆಯಲ್ಲಿ ಕರೆದು ಒಂದು ಸರ್ವ್ ಮಾಡೋಕ್ಕೆ ರೆಡಿ ಮಾಡ್ತಾ ಇರುವಂಥದ್ದು ಇದು. ಸೊ ಬನ್ನಿ ಈಗ ನೋಡಿ, ಇದು ಎಣ್ಣೆಯಲ್ಲಿ ಕರಿತಾ ಇರುವಂಥದ್ದು ಮಟನ್ ಕೈಮಾ ಉಂಡೆ. ಸೊ ಒನ್ಸ್ ಈ ಥರ ಕರೆದ ನಂತರ ಇದನ್ನು ಏನೋ ಒಂದು ಜನರಿಗೆ ಬಡಿಸುವಂಥದ್ದು. ಇದೆಲ್ಲ ರೆಡಿಯಾಗಿದೆ ನೋಡಿ. ಇದು ಬಂದು ಮಟನ್ ಕೈಮಾ ಉಂಡೆ ಎಲ್ಲ ಎಣ್ಣೆ ಆಯಿಲಲ್ಲಿ ಫ್ರೈ ಮಾಡಿರುವಂಥದ್ದು ಇದು. ಹಾಗೆಯೇ ಇದು ಬಂದು Mutton biryani ಮಾಡಿರುವಂಥದ್ದು. ಏನೋ ಒಂದು ನೂರು ಕೆ ಜಿ Mutton biryani ಮಾಡಿರುವಂಥದ್ದು ಇದು. ಸೊ ನೋಡಿ, ಪೀಸ್ಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಒಂದು ದಪ್ಪ ದಪ್ಪ ಪೀಸ್ ಎಲ್ಲ ಅದೇ ಥರ ಕಾಣ್ತಾ ಇದೆ.
ಆ ನೋಡಿ ಫ್ರೆಂಡ್ಸ್, ಇದು ಮಲ್ಲಿಗೆ ಇಡ್ಲಿ ಮಾಡಿರುವಂತದ್ದು. ಇದು ಒಂದು ಆರ್ನೂರಿಂದ ಏಳ್ನೂರು ಜನಕ್ಕೆ ಮಲ್ಲಿಗೆ ಇಡ್ಲಿ ಮಾಡ್ತಿದ್ದಾರೆ. ಸೊ ಬನ್ನಿ ಈಗ ಓಪನ್ ಮಾಡ್ತಾ ಇದ್ದಾರೆ. ಆ ಬನ್ನಿ ಈಗ ಯಾವ ತರ ಬಂದಿದೆ ಅಂತ ನೋಡೋಣ. ಆ ನೋಡಿ ಫ್ರೆಂಡ್ಸ್, ಈಗ ಆ ಬಿಸಿ ಬಿಸಿ ಮಲ್ಲಿಗೆ ಇಡ್ಲಿ ಮಾಡಿರುವಂತದ್ದು ಅಷ್ಟೇ ಸ್ಮೂತ್ ಆಗಿ ಬಂದಿದೆ. ಆ ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ. ಆ, ತೆಗಿತಾ ಇರುವಂತದ್ದು ಈಗ ಬಿಸಿ ಬಿಸಿ ಇಡ್ಲಿನ ಏನೋ ಸರ್ವ್ ಮಾಡಕ್ಕೆ ಈಗ ತೆಗಿತಾ ಇರುವಂತದ್ದು. ಯಾವುದೇ ಒಂದು ಕವರ್ ನ ಯೂಸ್ ಮಾಡ್ತಾನೆ ಇವರು ಏನು ಕಾಟನ್ ಬಟ್ಟೆನ ಯೂಸ್ ಮಾಡಿ ಮಾಡಿರುವಂತದ್ದು ಇದು. ಸೊ ಎಷ್ಟು ನೀಟಾಗಿ ರಿಮೂವ್ ಆಗ್ತಾ ಇದೆ ಅಂತ. ಆ, ಅಷ್ಟೇ ಸ್ಮೂತ್ ಆಗಿದೆ ನೋಡೋಕು ಕೂಡ. ಆ ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ ಅವರು ಕೂಡ ತೋರಿಸ್ತಾ ಇದ್ದಾರೆ. ಆ, ಏನೋ ಒಂದು ಒಳ್ಳೆ ತರ ಅಷ್ಟು ಸ್ಮೂತ್ ಆಗಿ ಬಂದಿದೆ. ಓಪನ್ ಮಾಡಿ sir, off kar, off open kar, open. ಹಾ ನೋಡಿ ಎಷ್ಟು ಸ್ಮೂತ್ ಆಗಿ ಬಂದಿದೆ ಅಂತ, ಒಳ್ಳೆ ತರ ಬಂದಿದೆ ಸ್ಮೂತ್ ಆಗಿ.
ಹಾಗೇನೇ ಇದೊಂದು ಕಡೆ ಈಗ ಇವರು ಮುದ್ದೆ ರೆಡಿ ಮಾಡ್ತಾ ಇರುವಂಥದ್ದು. ಸೊ ನೋಡಿ, ಈಗ ಇಬ್ಬರು ಲೇಡೀಸು ಕೂಡ ಯಾವ ಥರ ಮುದ್ದೆ ಕಟ್ತಾ ಇದ್ದಾರೆ ಅಂತ. ಒಬ್ಬರು ಏನು ಒಂದು ರೋಲ್ ಮಾಡಿ ಒಂದೊಂದೇ ಕಡೆ ಈಕ್ವಲ್ ಆಗಿ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಒಬ್ಬರು ಒಂದು ಈಕ್ವಲ್ ಆಗಿ ರೋಲ್ ಮಾಡಿ ಈ ಕಡೆ ಒಂದು ಬಕೆಟ್ಗೆ ಇಡ್ತಾ ಇರುವಂಥದ್ದು ಇದು. ಸೊ ನೋಡಿ, ಯಾವ ಥರ ಒಂದು ಈಕ್ವಲ್ ಆಗಿ ಅವರು ಕಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದಾದ ನಂತರ ಇವರು ಈಕ್ವಲ್ ಆಗಿ ನೈಸಾಗಿ ಇವರು ಮುದ್ದೆ ಕಟ್ತಾ ಇರುವಂಥದ್ದು ಇದು. ಸೊ ಏನೋ ಒಂದು ಜನಗಳು ಅಲ್ಲಿ ಕೂತಿರ್ತಾರೆ, ಸರ್ವ್ ಮಾಡಲಿಕ್ಕೆ ಇವರು ಬಿಸಿ ಬಿಸಿ Ragi mudde ಕಟ್ಟಿ ಏನು ಬೋಟಿ ಗೊಜ್ಜಿಗೆ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಕೊಟ್ಟರೆ. ಸೊ ಹಂಗಾಗಿ ಅಲ್ಲೇ ಮುದ್ದೆ ಏನೋ ಬಿಸಿ ಬಿಸಿ ಕಟ್ತಾ ಇರುವಂಥದ್ದು ಇದು. ನಂತರ ಇದು ಎಗ್ ಇಡ್ಲಿ, ಅಂದರೆ ಎಗ್ ಪಡ್ಡು ಅಂತ ಕರಿತೀವಿ ಕೂಡ. ಸೊ ಇದನ್ನ ಇವರು ಏನು ಆನಿಯನ್ನು ಮತ್ತು ಎಗ್ಗು ಎಲ್ಲನೂ ಒಂದು ಕಡೆ ಹೊಡೆದ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ ಏನು ನಾವು ಇಡ್ಲಿ ಮಾಡ್ತೀವಿ ಅದೇ ಥರ ಇವರು ರೆಡಿ ಮಾಡಿರುವಂಥದ್ದು ಇದು. ಸೊ ಇದು ಸ್ಪೆಷಲಾಗಿ ಮಾಡಿದ್ದಾರೆ ಇಲ್ಲಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಒಂದು ನಾನ್ ವೆಜ್ ಐಟಮ್ಗಳೆಲ್ಲ ಮಾಡೋದು ಅಂತ. ಸೊ ನೀವೇನಾದರೂ ಈ ಥರ ಒಂದು ಸಣ್ಣದ್ರಿಂದ ದೊಡ್ಡ ಒಂದು ಮಟ್ಟದಲ್ಲಿ ಏನಾದರೂ ಒಂದು ಫಂಕ್ಷನ್ಗಳಿದ್ದರೆ ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾನ್ ವೆಜ್ಜು ವೆಜ್ಜು ಎಲ್ಲನೂ ಇವರು ಮಾಡಿಕೊಡ್ತಾರೆ. ಟೇಸ್ಟು ಹೈಜಿನಿಕ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಡೀಟೇಲ್ಸ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. Thanks for watching. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವೀಡಿಯೋಂದಿಗೆ. Till then take care, bye bye.